ಇಂದು ಜಿಲ್ಲೆಯ ಸುಪ್ರಸಿದ್ಧ ತಾಣವಾದ ಮೇಲುಕೋಟೆಯಲ್ಲಿ ನೂತನ ನಾಡ ಕಚೇರಿ ಕಟ್ಟಡದ ಉದ್ಘಾಟನೆಯನ್ನ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮತ್ತು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರುಗಳು ನೆರವೇರಿಸಿದರು. ನಾಡ ಕಚೇರಿ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಕೃಷಿ ಸಚಿವರು, ನಮ್ಮ ಸರ್ಕಾರ ರೈತಪರ ಸರ್ಕಾರ. ಜಿಲ್ಲೆಯಲ್ಲಿ ಇರುವಂತಹ tahsildar court, A C court, D C ಕೋರ್ಟ್ನಲ್ಲಿ ಬಾಕಿ ಇದ್ದ ಹಳೆಯ ಪ್ರಕರಣಗಳು ತುರ್ತಾಗಿ ವಿಲೇವಾರಿ ಮಾಡಿ ಅಂತ ಸೂಚನೆ ನೀಡಿದ್ದೇವೆ. ಜಿಲ್ಲೆಯಲ್ಲಿ ಬಾಕಿ ಇದ್ದ ಹತ್ತು ಸಾವಿರ ಪ್ರಕರಣಗಳನ್ನು ಒಂದೇ ವರ್ಷದಲ್ಲಿ ಇತ್ಯರ್ಥಗೊಳಿಸಲಾಗಿದೆ. ರಾಜ್ಯಾದ್ಯಂತ ಈ ಆಂದೋಲನ ಮುಂದುವರಿಯುತ್ತೆ ಎಂದರು. ಜಿಲ್ಲೆಯ ಜನತೆ ಸರ್ಕಾರದೊಂದಿಗೆ ಸಹಕರಿಸಿದರೆ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳು, ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯ ವೇಗವಾಗಿ ನಡೆಯುತ್ತೆ ಅಂತ ಹೇಳಿದರು.
ತಹಸೀಲ್ದಾರ್ ಕೋರ್ಟ್ ಇರ್ಬೋದು, ಎ ಸಿ ಕೋರ್ಟ್ ಇರ್ಬೋದು, ಡಿ ಸಿ ಕೋರ್ಟ್ ಇರ್ಬೋದು, ಹಳೆ ಬಾಕಿ ಇದ್ದಂಥ ಸಾವಿರಾರು ಕೇಸುಗಳನ್ನ ತುರ್ತಾಗಿ ವಿಲೇವಾರಿ ಮಾಡಿ ಹೊಸ ಕೇಸುಗಳನ್ನು ಸಹ ಆಗಿಂದಾಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಹತ್ತು ಸಾವಿರ ಕೇಸನ್ನು ಇಡೀ ಜಿಲ್ಲೆನಲ್ಲಿ ಒಂದು ವರ್ಷದಲ್ಲಿ ಮುಗಿಸಿ, ಈಗೇನಿದ್ರು ಪ್ರತಿ ತಾಲೂಕಿನಲ್ಲಿ ಉಪವಿಭಾಗ ಅಧಿಕಾರಿಗಳ ಹತ್ರ, ಡಿ ಸಿ ಅವ್ರ ಹತ್ರ ಭಾಳ ಕಡಿಮೆ, ಡಿ ಸಿ ಅವ್ರ ಹತ್ರ ಒಂದು ಸಾವಿರ, ಎ ಸಿಗಳ ಹತ್ರ ಒಂದು ಸಾವಿರ ಐನೂರು, ತಹಸೀಲ್ದಾರ್ ಹತ್ರ ನಾನ್ನೂರು ಐನೂರು ಪೆಂಡಿಂಗ್ ಇತ್ತು. ಮೊದಲು ನಾಲ್ಕು ಸಾವಿರ ಐದು ಸಾವಿರ ಪೆಂಡಿಂಗ್ ಇತ್ತು. ಜೊತೆಗೆ ಈಗ ಒನ್ ಟು ಫೈವ್ ಏಕ ವ್ಯಕ್ತಿ ಕೋರಿಕೆ ಮೇಲೆ ಮಾಡೋದಷ್ಟೇ ಇತ್ತು. ನಿಮ್ಮೆಲ್ರಿಗೂ ಗೊತ್ತಿದೆ ಅದು ಎಷ್ಟು ಸುತ್ತಾಟ ಆಗ್ತಿತ್ತು ಏನು ಅಂತೇಳಿ. ಇವತ್ತು ಒನ್ ಟು ಫೈವ್ನ ಆಂದೋಲನ ರೀತಿಯಲ್ಲಿ ಖಾತೆ ಆಂದೋಲನ ಹೆಂಗೆ ಮಾಡ್ತಿದ್ದೋ ಆ ರೀತಿ ಇವತ್ತು ಇದನ್ನು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಮೊನ್ನೆ ನಾಗಮಂಗಲದಲ್ಲಿ ಕೃಷ್ಣ ಬೈರೇಗೌಡರು ಬಂದಿದ್ರು. ಇಡೀ ಜಿಲ್ಲೆನಲ್ಲಿ ಬಹುಶಃ ಇನ್ನೂರ ಎಪ್ಪತ್ತು ಅಂತ ಕಾಣುತ್ತೆ ಶ್ರೀನಿವಾಸ್. ವರ್ಷಕ್ಕೆ ಒಂದು ನೂರು ಆಗ್ತಿರ್ಲಿಲ್ಲ, ವರ್ಷಕ್ಕೆ ಇಡೀ ವರ್ಷ ಎಲ್ಲ ಒನ್ ಟು ಫೈವ್ ಇಡೀ ಜಿಲ್ಲೆನಲ್ಲಿ ನೂರು ಸರ್ವೆ ನಂಬರ್ನ ಒನ್ ಟು ಫೈವ್ ಮಾಡ್ತಕ್ಕಂಥದ್ದು ಕಷ್ಟಕರವಾದಂಥ ಕೆಲಸ ಆಗ್ತಿತ್ತು. ಈಗ ಬರೀ ಒಂದೇ ವಾರದಲ್ಲಿ ಇನ್ನೂರ ಎಪ್ಪತ್ತನ್ನ ಮಾಡಿ ಇವತ್ತು ಅವತ್ತು ಅವರಿಗೆ ಸ್ಕೆಚ್ಚು, ಪೋಡಿ ಮತ್ತು ಆಕಾರ ಬಂದು ಎಲ್ಲವೂ ಸಹ ಒಂದರಲ್ಲೇ ದಾಖಲೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡಿದ್ವಿ.
ನಂತರ ಮಾತನಾಡಿದ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಅನೇಕ ದಿನಗಳ ಹಿಂದೆ ನಿರ್ಮಾಣಗೊಂಡ ನಾಡ ಕಚೇರಿಯನ್ನು ಉದ್ಘಾಟಿಸುವ ಸಂದರ್ಭ ಇಂದು ಬಂದಿದೆ. ಮೇಲುಕೋಟೆಯ ಸುತ್ತಮುತ್ತಲಿನ ಗ್ರಾಮಸ್ಥರು ಗ್ರಾಮ ಸೇವೆಗಳಿಗಾಗಿ ಪಾಂಡವಪುರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಸೇವೆಗಳನ್ನು ನಾಡ ಕಚೇರಿ ಮೂಲಕ ಪಡೆದುಕೊಳ್ಳಬಹುದು ಎಂದರು.
ನಾಡ್ ಕಚೇರಿ ಸುಮಾರು ದಿವಸ ಸುಮಾರು ದಿವಸ ಆಗಿತ್ತು ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿ. ಇವಾಗೊಂದು ಸಾವಕಾಶ ಸದಾವಕಾಶ ಬಂದಿದೆ ಈ ನಾಡ್ ಕಚೇರಿ ಉದ್ಘಾಟನೆ ಮಾಡೋಕ್ಕೆ. ಈ ಇದರಿಂದ ನೀವು ಪಾಂಡವಪುರಕ್ಕೆ ಹಲಿಯದು ತಲುಪ್ತದೆ. ಇಲ್ಲೇ ಎಲ್ಲ ಸವಲತ್ತುಗಳು ಸಿಗೋಕ್ಕೆ ನಿಮಗೆ ಅನುಕೂಲ ಆಯ್ತದೆ. ಆದ್ರಿಂದ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಮೇಲುಕೋಟೆ ಅಲ್ಲದೆ ಮೇಲುಕೋಟೆ ಸುತ್ತಮುತ್ತಲು ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ ಅನ್ನೋದೊಂದು ಸರ್ಕಾರ ಈ ಒಂದು ನಾಡ್ ಕಚೇರಿ ಕಟ್ಟಡಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ.
ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಮುಖಂಡರಾದ ತ್ಯಾಗರಾಜು, ಭಾಗ್ಯಮ್ಮ ಮತ್ತು ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.